ರಾಜ್ಯದಲ್ಲಿ ಮತ್ತೆ ಜಾತಿ ಗಣತಿಯ ವಿಚಾರ ಮುನ್ನೆಲೆಗೆ ಬಂದಿರುವಂಥದ್ದು. ಒಂದು ಕಡೆ ಈ ಹಿಂದೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಅನುಮೋದನೆಯನ್ನು ಕೊಟ್ಟಿದ್ದರು. ಆ ಕುರಿತಂತೆ ವರದಿನೂ ಕೂಡ ಸಿದ್ಧ ಆಗಿತ್ತು, ಜೊತೆಗೆ ಸಮೀಕ್ಷೆಯೂ ಕೂಡ ನಡೆದಿತ್ತು. ಇದ್ರ ಬೆನ್ನಲ್ಲೇ ಇದೀಗ ಯಾಕೆ ಚರ್ಚೆಗೆ ಬರ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಕ್ಯಾಬಿನೆಟ್ನಲ್ಲಿ ಈ ಒಂದು ವಿಚಾರ ಚರ್ಚೆ ಆಗಬೇಕಾಗಿತ್ತು. ಅಂದರೆ ಜಾತಿ ಗಣತಿ ವರದಿ ಏನಿದೆಯಲ್ಲ ಅದನ್ನು ಅನುಮೋದನೆ ಮಾಡಬೇಕೋ ಬೇಡವಾ ಅಥವಾ ಅಂಗೀಕಾರ ಮಾಡಬೇಕೋ ಬೇಡವಾ ಅನ್ನುವಂಥ ಒಂದು ಚರ್ಚೆಗಳು ನಡೀತಾ ಇದ್ವು. ಜೊತೆಗೆ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಏನಿದೆಯಲ್ಲ ಇದಕ್ಕೆ ಒಂದಷ್ಟು ವಿರೋಧನೂ ಕೂಡ ಕೇಳಿಬರ್ತಾ ಇತ್ತು. ಕಾರಣ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆಗ್ತಾ ಇರುವಂತಹ ಒಂದು ಸಮೀಕ್ಷೆ ಆಗಿರೋದ್ರಿಂದ ನಿರೀಕ್ಷೆಯಂತೆಯೇ ಅಹಿಂದ ವರ್ಗದ ಸಮುದಾಯ ಏನಿದೆಯಲ್ಲ ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಅನಿವಾರ್ಯವಾಗಿ ತೋರಿಸುತ್ತೆ ಅನ್ನುವಂತಹ ಒಂದು ಆರೋಪ ಕೇಳಿಬಂದಿತ್ತು. ಇದ್ರ ಬೆನ್ನಲ್ಲೇ ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆ ವರದಿಯನ್ನು ಅಂಗೀಕಾರ ಮಾಡುವಂಥ ವಿಚಾರದಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ಹಿಂದೇಟನ್ನು ಹಾಕಿದ್ರು. ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಿದೆ ಅನ್ನುವಂಥದ್ದನ್ನು, ಏನಕ್ಕೆ ಮುನ್ನೆಲೆಗೆ ಬರ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, 2013ರಿಂದ 18ರ ಅವಧಿಯಲ್ಲಿ CM Siddaramaiah ಮುಖ್ಯಮಂತ್ರಿ ಆಗಿದ್ದರು. ಆಗ ಕಾಂತರಾಜು ಅಧ್ಯಕ್ಷತೆಯಲ್ಲಿ ಅಂದಿನ ಹಿಂದುಳಿದ ವರ್ಗಗಳ ಆಯೋಗ ಏನಿದೆಯಲ್ಲ ಅದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು 2015ರಲ್ಲಿ ಕೈಗೊಂಡಿತ್ತು. ಅಂದರೆ ಯಾವ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಆಧಾರದ ಮೇಲೆ ಅವರಿಗೆ ಒಂದಷ್ಟು ಅನುಕೂಲಗಳನ್ನು ಕೊಡುವಂತಹ ವಿಚಾರದಲ್ಲಿ ಜಾತಿ ಗಣತಿಯನ್ನು ಮಾಡಲಿಕ್ಕೆ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅನುಮತಿಯನ್ನು ಕೊಟ್ಟಿದ್ದರು. ಇದೀಗ ಮುನ್ನೆಲೆಗೆ ಯಾಕೆ ಬರ್ತಾ ಇದೆ ಅನ್ನುವಂಥದ್ದು ನಾವು ನೋಡ್ತಾ ಹೋಗೋದಾದರೆ, ಸರ್ಕಾರ ಆ ಒಂದು ಅಂಕಿಅಂಶಗಳನ್ನು ಅನುಮೋದನೆ ಅಥವಾ ಒಪ್ಪಿಗೆ ಮಾಡೋಕ್ಕೂ ಮೊದಲು ಆ ಒಂದು ವರದಿ ಸೋರಿಕೆ ಆಗಿದೆ ಅನ್ನುವಂತಹ ಒಂದು ಮಾತುಗಳು, ವಿಚಾರಗಳು ರಾಜಕೀಯ ವಲಯದಲ್ಲಿ ಚರ್ಚೆಗೆ ಭಾರಿ ಕಾರಣ ಆಗ್ತಾ ಇರುವಂಥದ್ದು. ಯಾಕೆ ಅಂತಂದರೆ, ಸರ್ಕಾರ ಅನುಮೋದನೆ ಅಥವಾ ಒಪ್ಪಿಗೆ ಕೊಡೋಕ್ಕೂ ಮೊದಲು ಈ ಒಂದು ಜಾತಿ ಸಮೀಕ್ಷೆ ಏನಿದೆಯಲ್ಲ, ಜಾತಿ ಗಣತಿ ಸಮೀಕ್ಷೆ ಇದೆಯಲ್ಲ, ಇದನ್ನು ಯಾರು ಸೋರಿಕೆ ಮಾಡಿದರು ಅನ್ನುವಂಥ ಒಂದು ಚರ್ಚೆ ಇದೀಗ ವ್ಯಾಪಕವಾಗಿ ಕೇಳಿಬರ್ತಾ ಇದೆ. ಅಂದರೆ 2015ರಲ್ಲಿ ಈ ಒಂದು ಸಮೀಕ್ಷೆ ನಡೆದಿತ್ತು. ಆಗ ಒಂದಷ್ಟು ಆರೋಪಗಳು, ಟೀಕೆ, ಟಿಪ್ಪಣಿ ಎಲ್ಲವೂ ಕೂಡ ಕೇಳಿಬಂದಿತ್ತು. ಅದಾದ ನಂತರ ಅಂದರೆ 2015ರಲ್ಲಿ ಈ ಒಂದು ವರದಿಯನ್ನು ಒಪ್ಪಬೇಕು ಒಪ್ಪಬಾರ್ದು ಅನ್ನುವಂತಹ ಒಂದು ಪರ ವಿರೋಧ ಚರ್ಚೆಗಳ ನಡುವೆನೇ ಸರ್ಕಾರ ಬದಲಾವಣೆ ಆಗುತ್ತೆ, ಸಮ್ಮಿಶ್ರ ಸರ್ಕಾರ ಬರುತ್ತೆ. ಸೊ ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ ಈ ಒಂದು ವರದಿಯನ್ನು ಒಪ್ಪಲಿಕ್ಕೆ, ಅಂದರೆ ಮೈತ್ರಿ ಸರ್ಕಾರ ಇದ್ದಂತಹ JDS, ಮೈತ್ರಿ ಸರ್ಕಾರದ ಭಾಗ ಆಗಿದ್ದಂತಹ JDS ಇದನ್ನು ಒಪ್ಪಲಿಕ್ಕೆ ಸ್ವಲ್ಪ ಹಿಂದೇಟನ್ನು ತೋರಿಸುತ್ತೆ. ಹಾಗಾಗಿ ಆ ಒಂದು ಸಮೀಕ್ಷೆಯನ್ನು ಒಪ್ಪಿಗೆ ಕೊಟ್ಟಿರೋದಿಲ್ಲ. ಇದೀಗ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಎಲ್ಲೋ ಒಂದು ಕಡೆ ಈ ಒಂದಷ್ಟು ಆರೋಪಗಳೇನು ಕೇಳಿಬರ್ತಾ ಇತ್ತಲ್ವ, ಅಂದರೆ ಅಹಿಂದ ವರ್ಗ ಆಗಿರ್ಬೋದು ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮುಸ್ಲಿಂ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಅಂಕಿಅಂಶಗಳನ್ನು ತೋರಿಸುವಂಥ ಕೆಲಸ ಆಗತ್ತೆ ಅನ್ನುವಂಥ ಒಂದು ಆರೋಪ ಏನಿತ್ತಲ್ವ, ಸದ್ಯಕ್ಕೆ ಸೋರಿಕೆ ಆಗಿರುವಂತಹ ಅಂಕಿಅಂಶಗಳನ್ನು ನೋಡ್ತಾ ಹೋಗೋದಾದರೆ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರ ಸಂಖ್ಯೆನೇ ಅತಿ ಹೆಚ್ಚು ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ನಂತರದ ಸ್ಥಾನದಲ್ಲಿ ಮುಸ್ಲಿಂ ಸಮುದಾಯ ಇದೆ ಅನ್ನುವಂಥದ್ದು. ಈ ಹಿಂದೆ ನಾವು ನೋಡ್ತಾ ಬರೋದಾದರೆ ರಾಜ್ಯದಲ್ಲಿ ಅತಿ ಹೆಚ್ಚು ಸಮುದಾಯ ಇರುವಂಥದ್ದು ಒಂದು ಒಕ್ಕಲಿಗ ಸಮುದಾಯ ಮತ್ತು ಅದನ್ನು ಬಿಟ್ಟರೆ ಲಿಂಗಾಯತ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇತ್ತು. ಆದರೆ ಇದೀಗ ಜಾತಿ ಗಣತಿಯ ವರದಿ ಏನಿದೆಯಲ್ಲ ಅದು ಸೋರಿಕೆ ಆಗಿರುವಂತಹ ಅಂಕಿಅಂಶಗಳನ್ನು ನಾವು ನೋಡ್ತಾ ಹೋಗೋದಾದರೆ 3 ಮತ್ತು 4ನೇ ಸ್ಥಾನಕ್ಕೆ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯ, ನಂತರದಲ್ಲಿ ಕುರುಬ ಸಮುದಾಯ ಸ್ಥಾನವನ್ನು ಪಡ್ಕೊಂಡಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗಿದ್ರೆ ಸೋರಿಕೆ ಅಂದರೆ ಈಗ ಅಂಕಿಅಂಶ ಸೋರಿಕೆ ಆಗಿದೆ ಅಥವಾ ವರದಿ ಸೋರಿಕೆ ಆಗಿದೆ ಅನ್ನೋ ಇದೆಯಲ್ಲ, ಅದು ಅಧಿಕೃತ ಅಲ್ಲ. ಒಂದಷ್ಟು ಮಾಧ್ಯಮಗಳಲ್ಲಿ ಸೋರಿಕೆ ಆದಂತಹ ವಿಚಾರ ಚರ್ಚೆ ಆಗ್ತಾಯಿದೆ. ಜೊತೆಗೆ ಯಾವ್ಯಾವ ಸಮುದಾಯಕ್ಕೆ ಯಾವ್ಯಾವ ಜಾತಿ ಎಷ್ಟೆಷ್ಟು ಅಂಕಿಅಂಶಗಳಿದ್ದಾವೆ, ಜನಸಂಖ್ಯೆ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಸೋರಿಕೆಯಾಗಿರುವ ವರದಿಯಲ್ಲಿ ನಾವು ನೋಡ್ತಾ ಹೋಗೋದಾದರೆ ಪರಿಶಿಷ್ಟ ಜಾತಿ ಅಂದರೆ SC ಸಮುದಾಯ ರಾಜ್ಯದಲ್ಲಿ 1 ಕೋಟಿ 8 ಲಕ್ಷ ಇರುವಂಥದ್ದು, ಮುಸ್ಲಿಂ ಸಮುದಾಯ ಎರಡನೇ ಸ್ಥಾನ ಅಂದರೆ 70 ಲಕ್ಷ ಇರುವಂಥದ್ದು, ಲಿಂಗಾಯತ ಸಮುದಾಯ 65 ಲಕ್ಷ ಜನಸಂಖ್ಯೆ ಇರುವ ಮೂಲಕ ಮೂರನೇ ಸ್ಥಾನವನ್ನು ಪಡ್ಕೊಂಡಿದೆ, ಒಕ್ಕಲಿಗ ಸಮುದಾಯ 60 ಲಕ್ಷ ಜನಸಂಖ್ಯೆ ಇರೋದ್ರಿಂದ ನಾಲ್ಕನೇ ಸ್ಥಾನ. ಹಾಗೆಯೇ ಸಿದ್ದರಾಮಯ್ಯ ಸಮುದಾಯದ ಕುರುಬ ಸಮುದಾಯ ಇದೆಯಲ್ಲ ಅದು 45 ಲಕ್ಷ ಜನಸಂಖ್ಯೆ ಇದೆ, ಅದು ಐದನೇ ಸ್ಥಾನದಲ್ಲಿರುವಂಥದ್ದು. ಜೊತೆಗೆ ಪರಿಶಿಷ್ಟ ಪಂಗಡ ಅನ್ನುವಂಥದ್ದನ್ನು ನೋಡ್ತಾ ಹೋಗೋದಾದರೆ ಈ ಒಂದು ಸಮುದಾಯ ಅಥವಾ ಈ ಒಂದು ಜನಸಂಖ್ಯೆ 40,45,000 ಜನಸಂಖ್ಯೆ ಇದೆ ಅನ್ನುವಂಥದ್ದು. ಈಡಿಗ ಸಮುದಾಯ, ವಿಶ್ವಕರ್ಮ ಸಮುದಾಯ, ಬೆಸ್ತರು ಸಮುದಾಯ ಈ ಎಲ್ಲ ಸುಮಾರು 15 ಲಕ್ಷ ಜನಸಂಖ್ಯೆ ಇದೆ. ಅದಾದ ನಂತರ ಬ್ರಾಹ್ಮಣ ಸಮುದಾಯ ಇದೆಯಲ್ಲ ಅದು ಇಡೀ ರಾಜ್ಯದಲ್ಲಿ 14 ಲಕ್ಷ ಇದ್ದಾರೆ ಅನ್ನುವಂಥದ್ದು. ಅಂದರೆ ಈ ಹಂತ ಹಂತವಾಗಿ ನಾವು ನೋಡ್ತಾ ಹೋಗೋದಾದರೆ ಅರೆ ಅಲೆಮಾರಿ ಸಮುದಾಯ 6 ಲಕ್ಷ, ಗೊಲ್ಲ ಯಾದವರು 10 ಲಕ್ಷ, ಮಡಿವಾಳರು 6 ಲಕ್ಷ, ಸವಿತ ಸಮಾಜ 5 ಲಕ್ಷ, ಕುಂಬಾರರು 5 ಲಕ್ಷ. ಅಂದರೆ ಈ ರೀತಿಯಾಗಿ ಅಂಕಿಅಂಶಗಳನ್ನು ಸೋರಿಕೆಯಾಗಿರುವಂತಹ ಮಾಹಿತಿ ಕೊಡ್ತಾ ಇದೆ. ಆದರೆ ಈ ಒಂದು ಅಂಕಿಅಂಶ ಆಧಾರವನ್ನು ಇಟ್ಕೊಂಡು ನೋಡ್ತಾ ಹೋಗೋದಾದರೆ ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿಯೇ ಅಹಿಂದ ಸಮುದಾಯವನ್ನು ಇಲ್ಲಿ ಹೆಚ್ಚು ಅಹಿಂದ ಸಮುದಾಯ ಮತ್ತು ಅಲ್ಪಸಂಖ್ಯಾತರ ಸಮುದಾಯ ಏನಿದೆಯಲ್ಲ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೇಕು, ಉದ್ದೇಶಪೂರ್ವಕವಾಗಿಯೇ ಅವರನ್ನು ಹೆಚ್ಚು ಜನಸಂಖ್ಯೆಯನ್ನು ತೋರಿಸುವಂಥ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಯಾವಾಗ ಈ ಒಂದು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ, ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಕಿಅಂಶಗಳು ಆಚೆ ಅಥವಾ ಸೋರಿಕೆ ಆಯಿತೋ ಈ ಒಂದು ಅಂಕಿಅಂಶವನ್ನು ಯಾವುದೇ ಕಾರಣಕ್ಕೂ ಒಪ್ಪಬಾರ್ದು ಅಂತ ಹೇಳಿಬಿಟ್ಟು ರಾಜ್ಯ ಒಕ್ಕಲಿಗ ಸಂಘನೂ ಕೂಡ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. DCM DK Shivakumar ಕೂಡ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂಥದ್ದು. ಸೋರಿಕೆಯಾದಂಥ ಅಂಕಿಅಂಶಗಳನ್ನು ನಾವು ನೋಡ್ತಾ ಹೋಗೋದಾದರೆ ಒಕ್ಕಲಿಗ ಸಮುದಾಯ ತುಂಬ ಅಂದರೆ 4ನೇ ಸ್ಥಾನಕ್ಕೆ ಹೋಗಿದೆ. ಅಂದರೆ ಕೇವಲ ಇಡೀ ರಾಜ್ಯದಲ್ಲಿ 60 ಲಕ್ಷ ಮಾತ್ರ ಒಕ್ಕಲಿಗ ಸಮುದಾಯ ಇದೆ ಅನ್ನುವಂಥದ್ದನ್ನು ವರದಿ ಏನು ಹೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಒಪ್ಪಬಾರದು ಅಂತ ಹೇಳಿಬಿಟ್ಟು ಒಕ್ಕಲಿಗ ಸಮುದಾಯ ಒಂದು ಕಡೆ DCM DK Shivakumar ಅವರನ್ನು ಮನವಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ಲಿಂಗಾಯತ ಸಮುದಾಯನೂ ಕೂಡ ಸರ್ಕಾರದ ಭಾಗವಾಗಿರುವಂತಹ ಸಚಿವರು ಯಾರ್ಯಾರು ಇದ್ದಾರಲ್ಲ ಅವರೆಲ್ಲರನ್ನೂ ಕೂಡ ಹೋಗಿ ಮನವಿ ಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಜಾತಿ ವರದಿ ಏನಿದೆಯಲ್ಲ ಅದನ್ನು ಒಪ್ಪಬಾರ್ದು ಅನ್ನುವಂತಹ ಒಂದು ಮನವಿಯನ್ನು ಮಾಡ್ತಾ ಇರುವಂಥದ್ದು. ಜಾತಿ ಗಣತಿ ವಿಚಾರದಲ್ಲಿ ಯಾರೂ ರಾಜಕೀಯವನ್ನು ಮಾಡಬಾರ್ದು, ಎಲ್ಲ ಜಾತಿಯವರು ಸಹೋದರರಂತೆ ಇರಬೇಕು ಅನ್ನುವಂಥ ಒಂದು ಮನವಿಯನ್ನು ರಾಜ್ಯ ಸರ್ಕಾರ ಮಾಡ್ತಾನೆ ಬರ್ತಾ ಇದೆ. ಆದರೆ ಇಲ್ಲಿ ಯಾವ ಆಧಾರದ ಮೇಲೆ ಜಾತಿ ಜನಗಣತಿಯನ್ನು ಮಾಡಿದ್ದಾರೆ, ಜಾತಿ ಅಥವಾ ಸಮೀಕ್ಷೆಯನ್ನು ಮಾಡಿದ್ದಾರೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಸರ್ಕಾರದ ಮುಂದೆ ಇಟ್ಟಾಗ ಸರ್ಕಾರದ ಬಳಿ ಯಾವುದೇ ಉತ್ತರ ಇಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಉದ್ದೇಶಪೂರ್ವಕವಾಗಿಯೇ ಈ ಒಂದು ಸಮೀಕ್ಷೆಯನ್ನು ಮಾಡಿದೆ ಅನ್ನುವಂಥ ಒಂದು ಆರೋಪ ಕೇಳಿಬರ್ತಾ ಇದೆ. ಒಟ್ಟಿನಲ್ಲಿ ಈ ಅತಿ ಹೆಚ್ಚಿನ ಸಮುದಾಯ ಇದೆ ಅನ್ನುವಂತಹ ಭಾವಿಸಿದ್ದಂತಹ ಲಿಂಗಾಯತ ಸಮುದಾಯ ಅಥವಾ ಒಕ್ಕಲಿಗ ಸಮುದಾಯ 4 ಮತ್ತು 5ನೇ ಸ್ಥಾನಕ್ಕೆ ತೃಪ್ತಿ, 3 ಮತ್ತು 4ನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದೆ. ಪರಿಶಿಷ್ಟ ಜಾತಿ 1 ಕೋಟಿ 8 ಲಕ್ಷ ಇರುವಂಥದ್ದು, ಜೊತೆಗೆ ಮುಸ್ಲಿಮರು ಇಡೀ ರಾಜ್ಯದಲ್ಲಿ 70 ಲಕ್ಷ ಜನಸಂಖ್ಯೆ ಇದೆ ಅನ್ನುವಂಥದ್ದನ್ನು ಸೋರಿಕೆ ಆದಂಥ ಅಂಕಿಅಂಶ ಏನು ತೋರಿಸ್ತಾ ಇದೆ. ಈ ಒಂದು ವರದಿಯನ್ನು ಯಾವುದೇ ಕಾರಣಕ್ಕೂ ಒಪ್ಪಬಾರದು ಅನ್ನುವಂತಹ ಒಂದು ಮನವಿ ಒಂದಷ್ಟು ಸಮುದಾಯಗಳು ರಾಜ್ಯ ಸರ್ಕಾರಕ್ಕೆ ಮಾಡ್ತಾ ಇದೆ. ಸೊ ನೋಡೋಣ, ಇದು ಅಂತಿಮ ಅಲ್ಲ, ಜಸ್ಟ್ ಸೋರಿಕೆ ಆಗಿದೆ ಅನ್ನುವಂಥದ್ದಷ್ಟೇ ಮಾಹಿತಿ ಇದೆ. ನಿಜವಾಗ್ಲೂ ಈ ಅಂಕಿಅಂಶಗಳು ಸತ್ಯನೋ ಅಥವಾ ಸುಳ್ಳೋ ಅನ್ನುವಂಥದ್ದು ಸರ್ಕಾರ ಇನ್ನಷ್ಟೇ ಸ್ಪಷ್ಟಪಡಿಸಬೇಕಾಗತ್ತೆ. ಒಂದು ವೇಳೆ ಸೋರಿಕೆ ಆಗಿದ್ದಂತಹ ಅಂಕಿ ಅಂಶಗಳು ಸತ್ಯವೇ ಆಗಿದ್ದಲ್ಲಿ ಇದನ್ನು ಸರ್ಕಾರ ಯಾವ ರೀತಿಯಾಗಿ ನಿಭಾಯಿಸುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಸೊ ಸ್ನೇಹಿತರೆ, ನಿಮಗೆ ಈ ಒಂದು ಜಾತಿ ಗಣತಿ ಅಥವಾ ಜಾತಿ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಅಂಕಿಅಂಶಗಳೇನು ಸೋರಿಕೆ ಆಗಿದೆಯಲ್ಲ, ಇದರಲ್ಲಿ ಬಂದಿರುವಂತಹ ಅಂಕಿಅಂಶಗಳು ಸತ್ಯ ಆಗಿರ್ಬೋದಾ ಅಥವಾ ಸುಳ್ಳು ಆಗಿದೆಯಾ ಅನ್ನುವಂತಹ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.